ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವಾಗ ಟೈಮ್ ಬಂದು 3:30 ಆಗೈತಿ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದು ಕಾರಿಂದನೇ ವ್ಲಾಗ್ ಸ್ಟಾರ್ಟ್ ಆಗೈತಿ. ಯಾಕಪ್ಪ ಎಲ್ಲಿಗೆ ಹೊರಟಿದ್ದಾರೆ ಅಂತ ಅನ್ಕೋಬೋದು ನೀವು. ಎಲ್ಲಿಗೆ ಹೊರಟಿರಿ?
ನಾವು
ನೀವೇ?
ದಕ್ಷಿಣ ಕರ್ನಾಟಕದಿಂದ ಉತ್ತರ ಕರ್ನಾಟಕಕ್ಕೆ ಹೊರಟೀವಿ.
ದಕ್ಷಿಣ ಕರ್ನಾಟಕದಿಂದ ಉತ್ತರ ಕರ್ನಾಟಕಕ್ಕೆ ಹೊಂಟೀವಿ ಅಂತ ನೋಡ್ರಿ. ಫುಲ್ ಏನ
ಅಪೋಸಿಟ್, ಡೆಡ್ ಅಪೋಸಿಟ್ ಎರಡು.
ಅಲ್ಲ, ನೀ ಹೇಳೋ ರೀತಿ ನೋಡಿಕೊಂಡ್ರೆ ಒಂಥರ ಇದಾಗುತ್ತೆ. ಮಾತಾಡೋದು ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ ಅಷ್ಟೊಂದು. ಊರಿಗೆ ಹೊರಟಿವಿ ನೋಡ್ರಿ. ಸಡನ್ ಆಗಿ ಊರಿಗೆ ಹೋಗ್ಬೇಕಾಯ್ತು. ಸ್ವಲ್ಪ ಪ್ಲಾನ್ಗಳೆಲ್ಲ ಚೇಂಜ್ ಆದವು ನಮ್ಮವು. ನಾವು ಅಂದ್ಕೊಂಡಿದ್ದ ಪ್ಲಾನೇ ಬೇರೆ, ಬಟ್ ಅದಾಗಿದ್ದೇ ಬೇರೆ. ಹಾಗಾಗಿ ಪ್ಲಾನ್ ಎಲ್ಲ ಸ್ವಲ್ಪ ಚೇಂಜ್ ಆಗಿ ಊರಿಗೆ ಹೊರಟಿದ್ದೀವಿ. ಸ್ವಲ್ಪ ಏನೋ ಅರ್ಜೆಂಟ್ ಇತ್ತು, ಹಾಗಾಗಿ ನೋಡೋಣ. ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಏನಕ್ಕೆ ಹೋಗ್ತೀವಿ, ಏನಕ್ಕೆ ಹೊರಟಿದ್ದೀವಿ, ಏನು ಎತ್ತ ಅಂತೇಳಿ ಗೊತ್ತಾಗೇ ಆಗುತ್ತೆ ನಿಮ್ಗೆ. ಬಟ್ ಈ ಸದ್ಯಕ್ಕೆ ಬೇಡ ಅಂತೇಳಿ ಅಷ್ಟೇ.
ಸರ್ಪ್ರೈಸ್ ಆಗಿರಲಿ.
ಸರ್ಪ್ರೈಸ್ ಅಂತ ಏನಿಲ್ಲ, ಬಟ್ ನಮಗೆ ಒಂಥರ ಶಾಕಲ್ಲಿದ್ದೀವಿ ನಾವೇ, ಇನ್ನ ನಮಗೆ ಅಷ್ಟು ಇದಿಲ್ಲ. ಹಂಗಾಗಿ ನಿಮ್ಗೂ ಕ್ಲಾರಿಟಿ ಕೊಡೋದು ಬೇಡ ಅಂತೇಳಿ ಅಷ್ಟೇ.
ಸಲ ಸಲ ಇಲ್ಲಿ ಫಸ್ಟು 5:30ಗೆ ಹೋಗ್ತಿದ್ವಿ ಊರಿಗೆ.
ಮತ್ತು ನಾವು ಇದೇನು ಇಷ್ಟು ದಿನದಲ್ಲಿ ನಮ್ಮ ಲೈಫಲ್ಲಿ ಇಷ್ಟು ದಿನದಲ್ಲಿ ಇಷ್ಟು ಲೇಟಾಗಿ ಜರ್ನಿ ಮಾಡ್ತಿರೋದು ಇದೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ನಮಗೆ ನೈಟ್ ಡ್ಯೂಟಿ ಹಾಕಿದೆ ಅಲ್ಲಿ.
ಇದೇ ಫಸ್ಟ್ ಟೈಮ್. ಅಂದ್ರೆ ನಯನಂಗೆ ಸ್ವಲ್ಪ ನಯನಂದು ಡ್ಯೂಟಿ ಎಲ್ಲ ಇತ್ತು, ಹಂಗಾಗಿ ನಯನನ್ ಸ್ಕೂಲ್ ಮುಗಿಸ್ಕೊಂಬರ್ಬೇಕಾಯ್ತು. ಇಲ್ಲಾಂದ್ರೆ ಬೇಗನೆ ಹೋಗ್ಬಿಡ್ತಿದ್ವಿ. ಅವಳು ಸ್ಕೂಲ್ಗೋಸ್ಕರ ಟೈಮು ಇಷ್ಟೊತ್ತಾಯಿತು. ಮಧ್ಯಾಹ್ನವರೆಗೂ 2 ಗಂಟೆವರೆಗೂ ಅವಳು ಸ್ಕೂಲಿಗೆ ಹೋದ್ಲು. 2 ಗಂಟೆಗೆ ಮನೆಗೆ ಬಂದ್ಲು. 2 ಗಂಟೆ ಮನೆಗೆ ಅವಳು ಬಂದಾದಮೇಲೆ ನಮ್ದೊಂದು ಸ್ವಲ್ಪ ಕೆಲಸಗಳು, ಮತ್ತು ಇವ್ರು ಬಂದಮೇಲೆ ಸ್ವಲ್ಪ ಏನೋ ಲೈಟಿಂಗ್ಸ್ದು, ಅಂದರೆ ಹೋಗೋದು ಲೈಟಾಗಿ ನೈಟ್ ಆಗುತ್ತೆ ನಾವು ಹೋಗೋದು ಈಗ. ಹಾಗಾಗಿ ಅವ್ರದ್ದು ಸ್ವಲ್ಪ ಅದು ಲೈಟಿಂಗ್ಸ್ದು ಪ್ರಾಬ್ಲಮ್ ಆಗಿತ್ತಂತೆ, ಅದಕ್ಕೆ ಅದನ್ನು ಸ್ವಲ್ಪ ಹೋಗಿ ಸೆಟ್ ಮಾಡಿಸ್ಕೊಂಡ್ರು. ಅದೊಂದು ಸ್ವಲ್ಪ ಟೈಮ್ ತಿನ್ಕೊಂತು. ಎಲ್ಲ ಸೇರಿ ಒಟ್ಟಿನಲ್ಲಿ ಚೆನ್ನಾಗಿ ಟೈಮ್ ತಿಂತು. ನೋಡೋಣ ಎಷ್ಟೊತ್ತಿಗೆ ಹೋಗಿ ಮುಟ್ತೀವೋ ಗೊತ್ತಿಲ್ಲ.
12 ಗಂಟೆಗೆ.
12 ಗಂಟೆಗೆ ಏನಿಲ್ಲ, 3:30 ಅಂದರೆ 4:30, 5:30, 6:30, 7:30, 8:30, 9:30, 9:30, ಅಪ್ಪಬ್ಬ ಅಂದರೆ 10:30 ಅಲ್ವಾ? ಹ್ಞೂ, ಅಷ್ಟಾಗತ್ತೆ ನೋಡಿರಿ.
10 ಗಂಟೆ ಹೊತ್ತಿಗೆ.
ಹಾಂ.
10 ಗಂಟೆ.
ಅದೇ 9:30, 10:30. ನಾನು ಎರಡು ಟೈಮ್ ಹೇಳಿದ್ದೀನಿ, 1 ಅವರ್ ಹೆಚ್ಚು ಕಮ್ಮಿ. ಎಲ್ಲ ಇಲ್ಲೇ ಮುಗಿಸ್ಕೊಂಡು ಹೊರಟಿರೋದ್ರಿಂದ ಎಲ್ಲೂ ಹತ್ತೋದು ಇಳಿಯೋದು ಏನೂ ಸೀನ್ ಇಲ್ಲ ಈಗ. ತೀರಾ ಬೇಜಾರಾದರೆ ಒಂದು 10 ನಿಮಿಷ ಎಲ್ಲರೂ ಹಿಂಗೆ ಹತ್ತಿ ಇಳಿದು ಮಾಡ್ಬೋದು, ಅಷ್ಟು ಬಿಟ್ಟರೆ ಬೇರೆ ಎಲ್ಲೂ ಇಳಿಯಂಗಿಲ್ಲ ಈಗ. ಸ್ನ್ಯಾಕ್ಸು, ತಿಂಡಿ, ಊಟ ಅಂತ ಏನಿಲ್ಲ, ಎಲ್ಲ ಮುಗಿಸ್ಕೊಂಡೇ ಹೊರಟಿದ್ದೀವಿ. ಬೆಳಗ್ಗೆನೇ ಬಿಸಿಬೇಳೆ ಬಾತ್ ಮಾಡ್ಕೊಂಡಿದ್ದೆ ತಿಂಡಿಗೆ. ಅದು ತಿನ್ಕೊಂಡು ಆಮೇಲೆ ಸಡನ್ನಾಗಿ ಪ್ಲ್ಯಾನ್ ಆಯ್ತಲ್ಲ ಹೋಗ್ಬೇಕಂತೇಳಿ, ಮತ್ತು ಇನ್ನು ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ರೊಟ್ಟಿ ಹೆಸ್ರು ಕಾಳು ಪಲ್ಯನೂ ಮಾಡಿದೆ ಮಧ್ಯಾಹ್ನಕ್ಕೆ.
ಊಟ ಮಾಡಿದ್ದಾರೆ. ನಾನು ಊಟ ಮಾಡಿದ್ದೀನಿ. ನಯನಾನು ಅವಳು ಬೆಳಗ್ಗೆನೇ ಬಿಸಿಬೇಳೆ ಬಾತ್ ಬಾಕ್ಸಿಗೆ ತೊಗೊಂಡು ಹೋಗ್ಬಿಟ್ಟಿದ್ಲು. ಅವಳಲ್ಲೇ ಊಟ ಮಾಡ್ಕೊಂಡು ಬಂದ್ಲು. ಅವಳೇನು ರೊಟ್ಟಿ ಊಟ ಮಾಡಲಿಲ್ಲ, ನಮ್ಮ ಮನೆಯವರು ರೊಟ್ಟಿ ಊಟ ಮಾಡಿದ್ದಾರೆ. ಅದನ್ನೇ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಅಲ್ಲಿ ಹೋದ್ಮೇಲೆ ಬೇಕು ನೋಡಿರಿ, ರಾತ್ರಿ ಅಲ್ಲಿ ಹೋದ್ಮೇಲೆ ಹಂಗೆ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಏನಂತೀರ, ಇದನ್ನು ಬುತ್ತಿನೂ ಕಟ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ಬುತ್ತಿ ಕಟ್ಕೊಂಡು ಹೊರಟಿದ್ದೀವಿ. ನೋಡೋಣ ಇವತ್ತಿನ ಜರ್ನಿ ಹೆಂಗೆ ಹೆಂಗಾಗುತ್ತೆ ಅಂತೇಳಿ. ಇಷ್ಟು ದಿನದಲ್ಲಿ ನಮ್ಮ ಲೈಫಲ್ಲಿ ಇದೆ ಫಸ್ಟ್ ಟೈಮ್ ಇಷ್ಟು ಲೇಟಾಗಿ ಜರ್ನಿ ಮಾಡ್ತಿರೋದು ನಾವು. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತೇಳಿ. ನೈನಾ ಆಲ್ರೆಡಿ ಹಿಂದೆ ಕುತ್ಕೊಂಡು ಐಸ್ ಕ್ರೀಮ್ ಮೇಯ್ತಿದ್ದಾರೆ. ಎಲ್ಲಿದ್ದೀರಾ ನೈನಾ ಮೇಡಮ್? ಏನು ಮಾಡ್ತಿದ್ದೀರಾ? ಐಸ್ ಕ್ರೀಮ್ ಮೇಯ್ತಿದ್ದಾರೆ.
ನಮ್ಗೆ ಹಿಡಿಬೇಡ್ರಿ ಮೊಬೈಲು,
ನಿಮಗೆ ಎಲ್ಲಿ ಹಿಡಿದೀನಿ ರೀ? ನಾನು ಹಿಡ್ದಿಲ್ಲ ನಿಮಗೆ.
ಎದುರುಗಡೆ ಮಾವುಗಳು ಬಂದ್ರೆ ಗೊತ್ತಾಗಲ್ಲ.
ನೈನಾ ಹಿಂದ್ಗಡೆ ಕುತ್ಕೊಂಡು ಐಸ್ ಕ್ರೀಮ್ ಮೇಯ್ತಿದ್ದಾಳೆ. ಅವಳು ಊರು ಬಿಟ್ಟ ತಕ್ಷಣವೇ ಸ್ಟಾರ್ಟು. ಕಂಡಿದ್ದೆಲ್ಲ ಸಿಕ್ಕಿದ್ದೆಲ್ಲ ಬಿಡೋದೇ ಬಿಡೋದು, ಬಿಡೋದೇ ಬಿಡೋದು. ಅವಳು ಬೇಡೋದು, ಅವರಪ್ಪ ಕೊಡ್ಸೋದು. ಸರಿ, ಅಲ್ಲಿಗೆ ಈಗ ಸ್ಟಾರ್ಟ್ ಆಗೈತಿ. ಐಸ್ ಕ್ರೀಮ್ ತೊಗೊಂಡಿದ್ದಾಳೆ. ಹೋಗ ನೋಡೋಣ, ಹೋಗ್ತಾ ಹೋಗ್ತಾ ಇನ್ನೂ ಏನೇನು ಇವತ್ತು ಹೇಳಿದ್ದೀನಿ. ಇವತ್ತು ಏನೂ ಕೇಳಂಗಿಲ್ಲ ಅಂತ ಹೇಳಿದ್ದೀನಿ. ಎಲ್ಲೂ ನಿಲ್ಸೋದೇ ಇಲ್ಲ, ಏನೂ ಕೇಳಂಗೂ ಇಲ್ಲ, ಸೀದಾ ಊರಿಗೆ ಹೋಗೋದಂತ ಹೇಳಿದ್ದೀನಿ. ಹ್ಞೂ ಅಂದಾಳೆ. ಅಲ್ಲಿ ಹ್ಞೂ ಅಂದ್ ಬಂದ್ರೂ ಮತ್ತೀಗ ಹತ್ತಿದ ತಕ್ಷಣವೇ ಸ್ಟಾರ್ಟ್ ಮಾಡ್ಕೊಂಡಾಳೆ. ರೀ ಮನಿದು ಇದು ನೋಡ್ರಿ ಹೆಂಗೆ ಚಂದ ಇಲ್ಲಿ ಆ ಥರನೇ ಹೇಳಿದ್ದು.
ಹಾಂ ಹಾಂ, ಫ್ರಂಟ್ ಎಲಿವೇಶನ್
ಮುಂದೆ ಕಾಂಪೌಂಡ್.
ಅದೇ ಲಾಂಗ್ ಯಾವ ಜಾಗ ಜಾಸ್ತಿ ಇರಬೇಕು, ಆ ಥರ ಚೆನ್ನಾಗಿ ಕಾಣಿಸುತ್ತವು.
ಹ್ಞೂ ಹ್ಞೂ ಅದೇ ಹೇಳಿದೆ ನಾನು ಹಿಂಗೆ ಬರ್ಗೋಲ ಬರ್ಗೋಲ ಅಂತ ಅಂದ್ನಲ್ಲ, ಅದಕ್ಕೆ ಹಂಗೆ ಅದೇ ಬರ್ಗೋಲ ಅಂತ.
ಹ್ಞೂ ಹ್ಞೂ ಅದೇ ಜಾಗ ಮುಂದೆ ಸ್ಪೇಸ್ ಜಾಸ್ತಿ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ.
ಹ್ಞೂ ಹ್ಞೂ ಈಗ ನಮ್ಮನೆ ಮುಂದೆ ಹಾಕಿದ್ರೆ ಚೆನ್ನಾಗಿ ಅನ್ಸಲ್ವಾ?
ಚೆನ್ನಾಗಿ ಅನ್ಸಲ್ಲ, ಜಾಗ ಇಲ್ಲ.
ಹ್ಞೂ ಹ್ಞೂ
ಕಡಿಮೆ ಅಂದ್ರೆ ಒಂದು 15ರಿಂದ ಒಂದು 15 ಅಡಿನಾದ್ರು ಜಾಗ ಇರ್ಬೇಕು ಫ್ರೀಯಾಗಿ.
ಹಾಂ ಹಾಂ, ಒಳಗಡೆ ಕಾಂಪೌಂಡು. ಹ್ಞೂ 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 ಲೆಂತಿ.
ಹಾಂ, ಲುಕ್ಕಿಗೆ ಬೇಕಲ್ಲಪ್ಪ, ಇಲ್ದವ್ರೆ ಗೋಡೆಗೆ ಹಾಕಿದಂಗೆ ಆಗುತ್ತೆ.
ಹೌದಾ?
ಹ್ಞೂ.
ಲೆಂತಿ ವಿಡಿಯೋ ಅಂತ ಬರಕತ್ತು ನೋಡ್ರಿ. ಟೈಮ್ ಆಯಿತು, ಹಂಗಾಗಿ ಲೆಂತಿ ವಿಡಿಯೋ ಅಂತ ತೋರ್ಸಕತ್ತು. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಎಷ್ಟು ಇವತ್ತೇನು ಜಾಸ್ತಿ ವ್ಲಾಗ್ ಮಾಡ್ದೇನು ಆಗಲ್ಲ ಅನಿಸುತ್ತೆ. ಎಷ್ಟಾಗುತ್ತೆ ಅಷ್ಟು ವ್ಲಾಗನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೇಲಿ. ಏನಕ್ಕೆ ಹೊರಟಿದ್ದೀವಿ ಅಂತೇಳಿ ಮುಂದೆ ಬರೋ ವ್ಲಾಗಲ್ಲಿ ಕಂಟಿನ್ಯೂ ಹೇಳ್ತಾ ಹೋಗ್ತೀನಂತ. ಬರ್ರಿ ಹೋಗಿ ಬರೋಣ. ಗೈಸ್, ಟೈಮ್ ನೋಡ್ರಿ 5:30, 5:27. ಇನ್ನೂ ಹೊಸಪೇಟೆ ಬಂದಿಲ್ಲ ರೀ.
ಏ ಇನ್ನ ಈ ಜಸ್ಟ್ ಚಿತ್ರದುರ್ಗ ದಾಟಿವಿ.
ಈಗ ಚಿತ್ರದುರ್ಗ ದಾಟೀವಿ. ಯಪ್ಪ, ಬೇಜಾರಾಕತ್ತಿ ಇವತ್ತೆ.
ಚಿತ್ರದುರ್ಗ ದಾಟಿವಿ, ನಾ ಹೋಗ್ಬೇಕು, ನಾ 135 ಕಿಲೋಮೀಟ್ರ್ ಹೋಗ್ಬೇಕು.
ಇನ್ನು 135 ಕಿಲೋಮೀಟ್ರ್ ಅಂತ ನೋಡ್ರಿ ಹೊಸಪೇಟೆಗೆ.
ಅಲ್ಲ, ಹೊಸಪೇಟೆಗೆ.
ಹೊಸಪೇಟೆಗೆ ಇನ್ನೂ 130 ಕಿಲೋಮೀಟ್ರ್.
ಹಾಂ, ಹೊಸಪೇಟೆ ಆಗಿದ್ಮೇಲೆ ಆ ಕಡೆ 100 100.
ಇಲ್ಲಿ ಫುಲ್ ಸಿಕ್ಕಾಪಟ್ಟೆ ಫ್ಯಾನ್ ಅಲ್ಲ,
ಹಾಂ, ಯಾರು ಫ್ಯಾನ್?
ಯಾರು ಫ್ಯಾನ್ ಅಲ್ಲ, ತಿರ್ಗೋ ಫ್ಯಾನ್ ಫ್ಲೈಟಿಂದು.
ಸಿಲ್ವರ್ ಫ್ಯಾನ್.
ನೋಡ್ರಿ ಫುಲ್ ಗುಡ್ಡ. ಅಲ್ಲಿ ಮುಂದೆ ಎಷ್ಟು ತಗೊಂಡು ಬಂದು ನೋಡ್ರಿ ಮುಂದೆ.
ನನ್ನ ತಲೆ ಎಲ್ಲ ಕೆಟ್ಟೋಗೈತಿ ಇವತ್ತು. ನನಗೆ ತಲೆ ತೊಳ್ಕೊಂಡ ತಕ್ಷಣ ಹಂಗೆ ಒಂದು ಬನಾನ ಕ್ಲಿಪ್ ಹಾಕೊಂಬಂದೀನಿ. ಏನು ಮಾಡ್ತೀರಾ ನೈನಾ ಮೇಡಮ್?
Critical care.
ಏನು ಮಾಡತ್ತೀರಿ? ಸುಮ್ ಕುಂತೀರ? ಮಕ್ಕೊಂಬಿಡಂತೀನ ಸುಮ್ಮ. ಮನ್ಕೊಳಕವಲ್ಲ ಅಂತ ಹೇಳಕ್ಕೆ ನಮಗೆ ಸಿಕ್ಕರೆ ಸಾಕು ಮಲ್ಕೊಳಕಂತ ನಾವು ಅಂತೀವಿ.
ಹ್ಞೂ, ಹಂಗೆ ಸಿಗ್ನಲ್ ಕೊಡ್ತಾರಲ್ಲ ಮುಂದಿದ್ದವರು, ಈ ಥರ ಸಿಗ್ನಲ್ ಕೊಡ್ಬೇಕು ನೀವು.
ತಡಿ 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 ಅಂತ ನೋಡಿ. ಹ್ಞೂ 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 ಹೋಗಂತ ಹೇಳ್ತೀನಿ ನೋಡಿ.
ಹಾಂ,
ಅದೇ ಒಬ್ಬೊಬ್ರು ಕೊಡ್ತಾರಪ್ಪ, ಒಬ್ಬೊಬ್ರು ಕೊಡಂಗಿಲ್ಲ. ಎಲ್ಲರೂ ಹಂಗೆ ಇರ್ತಾರೆ ಒಂದೇ ಸಮಯಕ್ಕೆ. ಫ್ರೆಂಡ್ಸ್ ನೋಡೋಣ ಇವತ್ತು ಏನೋ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಜರ್ನಿ ಆಗುತ್ತೆ, ಟೈಮ್ ಆಗುತ್ತೆ ನೋಡ್ರಿ.
10 ಗಂಟೆ
ಇವತ್ತು ಫುಲ್ ಟೈಮ್ 10 ಗಂಟೆ ಆಗೋಗುತ್ತೆ.
10 ಗಂಟೆ ಆಗುತ್ತಪ್ಪಿ.
ಯಾಕಂದ್ರೆ ಇನ್ನೂ ಆಲ್ರೆಡಿ 5:30 ಆಯಿತು, ಇನ್ನೂ ಹೊಸಪೇಟೆನೂ ರೀಚ್ ಆಗಿಲ್ಲ ನಾವು. ಹೊಸಪೇಟೆಗೆ ಹೋಗಿ ಆ ಕಡೆಯಿಂದ ಹೊಸಪೇಟೆ ತನಕ ಸಾಗುತ್ತಲ್ಲ ದಾರಿ ಒಂದು ಸ್ವಲ್ಪ.
ಹೊಸಪೇಟೆವರೆಗೂ ದಾರಿ ಸಾಗ್ತೈತಿ.
ಹೈವೇ ನೋಡ್ರಿ, ಫುಲ್ ಹೈವೇ, ಅಲ್ಲಿಂದ ಸ್ವಲ್ಪ ಸಾಗುತ್ತಾ ಆ ಕಡೆ.
ಹಾಂ, ಹೊಸಪೇಟೆ ಆದಮೇಲೆ ಅದು ಹೈವೇ ಇರುತ್ತೆ, ಹಂಪ್ಸ್ಗಳು ಜಾಸ್ತಿ ಬರ್ತಾವೆ, ಹಂಪ್ಸ್ಗಳು ಜಾಸ್ತಿ, ಹಳ್ಳಿಗಳು ಜಾಸ್ತಿ ಸಿಗ್ತಾವೆ.
ಹ್ಞೂ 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 ಅದೇ ಅದೇ ಸ್ವಲ್ಪ ದಾರಿ ಸಾಗಂಗಿಲ್ಲ ಆ ಕಡೆಗೆ, ಬೇಜಾರಾಗುತ್ತೆ.
ಎಲ್ಲಿಗೆ ಬೇಜಾರಾಗತ್ತೆ,
ತಂಪತ್ತೈತೆ ಅದೇ ಎಲ್ಲ ನಡೆಯುತ್ತೆ.
ಎಲ್ಲಿಗೆ ಬೇಜಾರಾಗುತ್ತೆ ಅಲ್ಲಿ ಕೆಳಗೆ ಇಳಿಸ್ತೀನಿ, ಆರಾಮಾಗಿ ವಾಕ್ ಮಾಡ್ಕೊತ ಬಂದ್ಬಿಡ್ರಿ ಇಬ್ರು ಕೂಡಿ.
ಹ್ಞೂ ನಮ್ಮದೇ ನಡೆಯುತ್ತೆ ನೋಡ್ರಿ, ನಮ್ದೇನು ಪ್ರಾಬ್ಲಮ್ ಇಲ್ಲ ನಮಗೆ, ಇವ್ರದೇ ಪ್ರಾಬ್ಲಮ್ಮು. ಇತ್ತೀಚೆಗೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊತಿದ್ದಾರೆ ಕಾರ್ ಓಡ್ಸೋಕೆ. ಲಾಂಗ್ ಆಗತ್ತೆ ನೋಡ್ರಿ ಜರ್ನಿ, ಹಾಗಾಗಿ ಬೇಸರ ಮಾಡ್ಕೊತಾರೆ ಅಷ್ಟೊಂದು ಓಡ್ಸೋಕೆ.
ಹಗಲೊತ್ತು ಬೇಜಾರು ಅನ್ಸಲ್ಲ, ನೈಟು ಅಷ್ಟು ಕ್ಲಿಯರಿಟಿ ಕಾಣಿಸಲ್ಲ ವೆಹಿಕಲ್ಸ್ಗಳು ಬರೋದು.
ಹ್ಞೂ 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 ಯಾಕೆ ಕಣ್ಣಿಲ್ಲೇನು ಮತ್ತೆ?
ಹಂಗಾಗಿ ಕಣ್ಣಿದಾವ, ಎರಡಕ್ಕೆ ಎರಡು ಬಂದಾವ ಖರೆ.
ಹ್ಞೂ ಇಬ್ಬರು ಡಬಲ್ ಆಗ್ಯಾವ, 2ರಿಂದ 4 ಆಗ್ಯಾವ.
ಇಬ್ರು 8 ಆಗ್ಯಾವ,
ಹ್ಞೂ ಅದೇ 2ರಿಂದ 4, 2ರಿಂದ 4.
4 ಆಗ್ಯಾವ. ರೋಡು ಅಷ್ಟು ಕ್ಲಿಯರಿಟಿ ಅನ್ಸಂಗಿಲ್ಲ ನೈಟು.
ಅವರಿಗೆ ಕಂಫರ್ಟಬಲ್ ಇಲ್ಲ ನೈಟ್ ಟೈಮು ಜರ್ನಿ ಮಾಡೋಕೆ, ಕಂಫರ್ಟಬಲ್ ಇಲ್ಲ ಅವರಿಗೆ. ಹಂಗಾಗಿ ನಾವು ಡೇನೇ ಜಾಸ್ತಿ ಜರ್ನಿ ಮಾಡೋದು. ಇವತ್ತು ಎಲ್ಲ ಆಚೆ ಈಚೆ ನಾವು ಅಂದ್ಕೊಂಡಂಗೂ ಏನೂ ಆಗಲಿಲ್ಲ. ಅದು ಆಗೋ ಟೈಮಿಗೆ ಅದು ಆಗೋ ಏನಂತೀರ, ಏನಂತ ಹೇಳೋದು, ಆಗೋ ಟೈಮ್ ಅದೇ ನಾವು ಅಂದ್ಕೊಳ್ದಂಗೆ ಆಗೋ ಟೈಮಿಗೆ ಆಗ್ತಿರೋದಷ್ಟೆ.
ಆಗೋ ಟೈಮಿಗೆ ಆಗೋದು. ಅಲ್ಲಿ ನೋಡಿ ಎದುರುಗಡೆ
ಹ್ಞೂ ಫಾಗ್ ಮುಚ್ಕೊಂಡಂಗೆ ಐತಲ್ಲ ಪೂರ್ತಿ, ಕತ್ಲೆ ಆಗಕ್ಕೆ ಬಂತಲ್ಲ ಇವಾಗ, ಮುಚ್ಕೊಂಡಂಗೆ ಕಾಣಿಸುತ್ತೆ.
ಯಾವುದೋ ಪ್ಲೇಸಿಗೆ ಹೋಗಂಗೆ ಕಾಣಿಸ್ತೈತೆ ನನಗೆ.
ಬೆಳಗಿನ ಜಾವ ಅನಿಸ್ತೈತೆ ನೋಡಿ.
ಹಾಂ ಹಾಂ,
ಬೆಳಗಿನ ಜಾವ ಬೆಳಗಿನ ಜಾವ ಅನ್ನಂಗೆ ಅನ್ಸುತ್ತೆ. ಫುಲ್ಲು ಫಾಗ್ ಮುಚ್ಕೊತ ಐತಿ, ಅಷ್ಟೊಂದು ಕಾಣಿಸಲ್ಲ ಇದರಲ್ಲಿ.
ಕಾಣಿಸ್ತು.
ದೂರ ಅನ್ನೋ ಥರ ಅನ್ಸುತ್ತೆ. ಇವಾಗ ನೋಡು, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಈ ಹೂ ಮುಂಚೆ ಎಲ್ಲ ಪಿಂಕ್ ಇದು ಇದ್ದು ಅದಲ್ರಿ, ಪಿಂಕ್ ಕಲರ್.
ಹ್ಞೂ, ಇಲ್ಲ, ಅವು ಒಂದು ಜಾಗದಾಗ ಇದಾವೆ.
ಹೊಸಪೇಟೆಯಿಂದ ಆ ಕಡೆಗೆ ನಾವು ಇಲ್ಲ, ಹೊಸಪೇಟೆಗೆ ಹೋಗೋ ದಾರ್ಯಾಗ ಬರ್ತಿದ್ದಿಲ್ಲ.
ಹಾಂ, ಇಲ್ಲ ಇಲ್ಲ, ಇನ್ನು ಮುಂದೆ, ಇನ್ನೂ ಮುಂದಿದಾವೆ.
ಅದಾವ.
ಹಾಂ
ಅದೇ ವೈಟು ಪಿಂಕು.
ಹಾಂ,
ಓ, ಹಾಳಿ ಹೂ ಅಂತ ಬರ್ತಿದ್ವಲ್ಲ, ಆ ಹೂ ಭಾಳ.
ಪೇಪರ್ ಪೇಪರ್.
ಹಂಗೆ ಅನ್ಕೊಂಡು ಜರ್ನಿ ಸ್ಟಾರ್ಟ್. ನೋಡ್ರಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕೈಯೆಲ್ಲ ಹಿಂಗೆ ಹಿಂಗೆ ಅನ್ನಕತ್ತಿದ್ರ, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಆಫ್ ಮಾಡಿಬಿಡೋದು. ಇದೇ ನಿನ್ನ ಕೆಲಸ ಬರೀ.
ನೀನು ನೀನು ಬಾ.
ಕುಡಿತೀನಿ ನಾನು.
ರೀ ನಿಮ್ಮ ವೈದತ್ಲಾಗಿ ಎಲ್ಲ ನನಗೆ ಸಿಕ್ಸಿದಲ್ಲ.
ಸ್ವೀಟ್ ಅದಾವ.
ನಾ ಕುಡಿಯಕ್ಕೆ ಬಿಡ್ಲಿಲ್ಲ ನನಗೆ. ಅಲ್ಲ, ಈಗ ಮುಂದೆ ಬಂದು ನಿಂತು ಕುಡಿತಿದ್ರಿ, ಹಿಂಗೆ ಕೊಚ್ಚಿದ್ರಿ ಹಿಂಗೆ ಎಲ್ಲ ನಂಗೆ ಸಿಡಲ್ಲ ಅದು ನೀರು ನೋಡಿ, ಎಲ್ಲ ಸಿಡಿಸಿದ್ ನೀರು.
ತಗೋಲ್ಲ ಏನದ?
ಮತ್ತು ನೀನೊಂದು ಕುಡಿದ್ಬಿಡು.
ಅರ್ಧ ಕುಡಿ, ಇನ್ನೊಂದು ಕೊಡ್ತೀನಿ.
ಬೇಡ ಸಾಕು, ನೀ ಒಂದು ಕುಡಿದ್ಬಿಡು. ಬರ್ರಿ, ಎಳ್ನೀರು ಕುಡಿಯ. ಮತ್ತೆ ಕಾಣ್ಸಕತ್ತೀನಿ ಇಲ್ಲ ನಾನು? ಕಾಣಿಸುತ್ತಾ ಕ್ಲಿಯರ್ ಆಗಿ? ತಕ್ಕ ಮಟ್ಟಿಗೆ ಅಷ್ಟಷ್ಟೇ.
ಹ್ಮ್.
ಊರಿಂದ ತೊಗೊಂಬಂದಿದ್ವಿ ನೋಡ್ರಿ, ಹೆಂಗಾರ ಆಗ್ಲಿ. ಏ ಇನ್ನೇ ನನ್ನ ಕಡೆನೇ ಕೊಚ್ತಿರಲ್ರಿ, ತೊಗೊಂಬಂದೇನ.
ಇಲ್ಲ.
ಚೆನ್ನಾಗಿದಾವ?
ಹ್ಞೂ, ನೀನು ಕುಡ್ದಿಲ್ಲ ನೀನು?
ಹಾ, ಕುಡ್ದಿನಲ್ಲ.
ಇದಾವಲ್ಲ ನೀರು
ಹ್ಞೂ, ಚೆನ್ನಾಗಿದಾವ, ಚೆನ್ನಾಗಿದಾವ. ನಿನ್ನು ಕತ್ಲೆ ಮುಖನಾಗ ಮುಖಗಳೇ ಕಾಣಿಸ್ತಿಲ್ಲ. ಕತ್ಲೆ ನೋಡ್ರಿ, ಫುಲ್ ಮುಖಗಳೇ ಕಾಣಿಸ್ತಿಲ್ಲ.
ಕುಡಿದೇನು ಸ್ವಲ್ಪ?
ಹಾಂ ಹಾಂ, ಸಾಕು, ಬೇಡ. ನಿದ್ದೆ ನಿದ್ದೆ ಬರ್ತೈತೆ ನಿದ್ದೆ.
ನಾವು ಊಟ ಮಾಡಿಲ್ಲ.
8:30 ಟೈಮು. ಎಷ್ಟು? 8:30 ಆಯ್ತಲ್ಲ?
8:30.
8:18.
ಹ್ಮ್.
8:18 ಆಯಿತು ಟೈಮು. ಬೆಳಿಗ್ಗೆ ಇದನ್ನು ತೊಗೊಂಬಂದು ನೋಡ್ರಿ ನಾನು, ಊಟ ಎಲ್ಲ ತೊಗೊಂಬಂದು, ರೊಟ್ಟಿ, ಹೆಸ್ರು ಕಾಳು ಪಲ್ಯ, ಬಿಸಿಬೇಳೆಭಾತು ಬೆಳಿಗ್ಗೆದು ಇಷ್ಟು ತೊಗೊಂಬಂದಿದ್ದೀನಿ. ನಯನ ಬಿಸಿಬೇಳೆಭಾತ್ ಬಾಕ್ಸಲ್ಲಿ ಹಾಕಿಟ್ಟಿನಿ, ಊಟ ಮಾಡಂದ್ರೆ ಬ್ಯಾಡವಂತೆ ಅವಳಿಗೆ ಈಗ. ಅದನ್ನು ಬಿಟ್ಟಾಕಿ ಎಗ್ ರೈಸ್ ಬೇಕಂತೆ, ಎಗ್ ರೈಸ್ ಅಥವಾ ನೂಡಲ್ಸ್ ಬೇಕಂತೆ. ತೊಗೊಂಬರಕ್ಕೆ ಹೋಗ್ಯಾರ ಅವ್ರ ಪಪ್ಪ. ಅಲ್ಲಿ ನೋಡಿ, ಅದು ತೆಗೆದ್ರೆ ನೋಡಲ್ಲಿ ಬಾಕ್ಸಲ್ಲಿ ಹಾಕಿಟ್ಟೀನಿ. ತಮ್ಮಲ್ಲಿ ಚೀಲ ತಮ್ಮಲ್ಲಿ ನೋಡಮ್ಮ ಏನಾಗೈತೆ ಅದು.
ಒಂದು ಬಾ ನೆಟ್ಟಿಗೆ ಎತ್ತು ಕೊಡಮ್ಮ. ನೋಡ್ರಿ, ರೊಟ್ಟಿ ಇದು ಬಾಕ್ಸ್ ಬಿಸಿಬೇಳೆ ಬಾತ್ ಇದ್ರಾಗ ಹಾಕೊಂಬಂದಿನಿ.
ಅಕ್ಕಿ ಹಾಸ್ಪಿಟಲ್.
ಇಷ್ಟೇ ಐತೆ ನೋಡ್ರಿ, ಇಷ್ಟೇ ಇತ್ತು. ಅದ್ರ ಸ್ಪೂನ್ ಗೀನ್ ಎಲ್ಲ ಇಟ್ಕೊಂಬಂದಿನಿ ನೋಡಿ. ಏನೋ ತಿಂದ್ರೆ ನೋಡು, ಒಂದು ಸ್ಪೂನ್ ತಿಂದು ನೋಡ್ಬೇಕು, ಅವಾಗ ಮಾಡಬಾರ್ದು. ಬರೀ ಅಂಗಡಿ ಐಟಮ್ ಇದನ್ನೇನು ಮಾಡ್ತಿದ್ದೀನಿ ಚೆಲ್ಲದನ ಈಗ ಒಯ್ದ್ಬಿಟ್ಟು. ಈಗ ಏನೋ ಹೆಸರು ಕಾಳು ಪಲ್ಯ ಐತೆ ಒಂದು ಬಾಕ್ಸು. ರೊಟ್ಟಿ ತೊಗೊಂಬಂದಿನಿ ನೋಡ್ರಿ ಇದ್ರೊಳಗೆ. ಮತ್ತು ಮೊಸರು ತೊಗೊಂಬಂದೀನಿ, ಮೊಸರು ತಗೊಂಡು ಮೊಸರು ತೊಗೊಂಬಂದೀನಿ. ತುಂಬ ಮೊಸರು ಐತಿ. ರೊಟ್ಟಿ ಹೆಸ್ರು ಕಾಳು ಪಲ್ಯ ಮೊಸರು ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ನಮಗೆ. ಹಾಗಾಗಿ ಮಾಡಿದ್ದಿತ್ತಲ್ಲ ಅಂಥೇಳಿ ಇಷ್ಟು ತೊಗೊಂಬಂದೀನಿ. ಇವರಿದ್ರೆ ಈಗ ನಯನಂಗೆ ಬ್ಯಾಡವಂತೆ, ಈ ಊಟ ಬ್ಯಾಡವಂತೆ, ಎಗ್ ರೈಸ್ ಅಥವಾ ನೂಡಲ್ಸ್ ಬೇಕಂತ. ಅಯ್ಯಪ್ಪ, ಮುಖ ಎಲ್ಲ ಹೆಂಗಾಗ್ಬಿಟ್ಟೈತೆ ನೋಡಿ. ಇವತ್ತು ತಲೆನೇ ಕರೆಕ್ಟ್ ಆಗಲಿಲ್ಲ ನಂದು, ತಲೆನೇ ಬಚ್ಕೊಳಕ್ಕೆ ಟೈಮ್ ಸಾಕಾಗಲಿಲ್ಲ. ತಲೆ ಬಚ್ಕೊಳ್ಳೋರ್ಗೆ ಹಿಂಗತೆ ಆಗೈತೆ ಮುಖ ಎಲ್ಲ ಫುಲ್ ಇಳ್ದಂಗೆ ಆಗ್ಬಿಟ್ಟು ಕೂದಲು. ಎಲ್ಲೋದ ನಿಮ್ಮ ಪಪ್ಪ? ಇಲ್ಲಿಲ್ಲಲ್ಲ,
ಎಲ್ಲೋದ್ರು? ಆ ಕಡೆ, ಆ ಕಡೆ.
ಆ ಕಡೆಗೆ ಏನಾರ ಹೋದ್ರೇನು ನೋಡಿ. ಹಿಂದ್ಗಡೆ ಒಂದು ಅಂಗಡಿ ಇತ್ತಲ್ಲ, ಅಲ್ಲಿ ಹೋದ್ರ ನೋಡು.
ಇಲ್ಲ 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 ಇಲ್ಲ, ಇಲ್ಲಿ ಮಾಡಲ್ಲ ಅನ್ಸುತ್ತೆ ಎಗ್ ರೈಸ್.
ಬಪ್ ಮತ್ತೆ ಎಲ್ಲಿ ಹುಡ್ಕೊಂಡು ಹೋದ್ರ ನಯನ. ಈಗ ಕ್ಲಿಪ್ ಸರಿ ಮಾಡ್ಕೋಬೇಕು. ಕೂದಲೆಲ್ಲ ಬಿಚ್ಕೊಂಡು
ಅಲ್ಲಿ
ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಚಿನ್ನಿ ನಿಮ್ಮಪ್ಪ? ಆ ಕಡೆಗೆ ನಿಂತ್ಕೊಂಡ್ರೆ ಏನು?
ಆ ಕಡೆಗೆ ಇರ್ತಾರ,
ಅದು ಎಗ್ ರೈಸ್ ಅಂಗಡಿಯಾರ ಹೌದಾ ಅಲ್ಲ ಗೊತ್ತೇ ಇಲ್ಲ.
ಮಾಡ್ತಾರ ಅನ್ಸುತ್ತೆ.
ಫೋನ್ ಮಾಡ್ಲೇನ?
ಹ್ಞೂ, ಮಾಡಿ.
ನೋಡ್ರಿ, ಅಲ್ಲೊಂದು ಐತೆ ಅಂಗಡಿ, ಇಲ್ಲೊಂದು ಇತ್ತು ಹಿಂದೆ, ಇಲ್ಲೊಂದು ಐತೆ ನೋಡ್ರಿ.
ಇಲ್ಲ ಇಲ್ಲ, ಇಲ್ಲಿ ಬಂದಿಲ್ಲ.
ಸ್ಟ್ರೀಟ್ ಫುಡ್ ಇಲ್ಲೊಂದು ಐತೆ, ಕಾಣಿಸಲ್ಲ ಇದು ಕರೆಕ್ಟ್.
ಅದು ಮಾಡಲ್ಲ ಅನ್ಸುತ್ತೆ ಅಲ್ಲಿ ಇಡ್ಲಿ ಅಂತ.
ಅಲ್ಲಿ ಇಡ್ಲಿ ದೋಸೆ ಆ ಥರದ್ದು ಇರ್ಬೋದು ಅನ್ಸುತ್ತೆ.
ಹ್ಞೂ, ಆ ಥರದ್ದು ಇರ್ಬೇಕು.
ಏನೈತನ್ ಕೇಳ್ಬಾ ಅಂದೆ ನಿಮ್ಮ ಪಪ್ಪಗ, ಇದು ಮಾಡಲಿಲ್ಲ.
ಎಲ್ಲ ಪೂರಿ ಪೂರಿ ಹಿಂಗೆ ಸ್ಟ್ರೀಟ್ ಫುಡಲ್ಲಿ ಸಿಗಲ್ವಾ?
ಪೂರಿ ತಿಂತೀಯ ಇಷ್ಟೊತ್ತಲ್ಲಿ ನಯನ?
ಅಮ್ಮ, ಅದು ಟೈಮ್ ಸೆನ್ಸ್ ಇಲ್ಲ ನಂಗಂತೂ ಒಟ್ನಲ್ಲಿ.
ಓ ಕೇಳ್ಬೋಗ ಅಲ್ಲಿ ಏನಿದೆ ಅಂಕಲ್, ಇಳಿದ್ಬಿಟ್ಟಲ್ಲ ಅಂಕಲ್ ಏನೇನಿದೆ ತಿಂಡಿ ಅಂತ ಕೇಳಿ ಹೋಗಿ. ಹೋಗ್ಬೇಕು ನಯನ, ಹಂಗೆ ಆಡಬಾರ್ದು ನೀನು. ಹಿಂಗೆ ಆಡಿದ್ರೆ ಆಡಿನಿ, ಹಿಂಗೆ ಆಗಿರೋದು ನೀನು. ಎಲ್ಲೂ ಹೋಗಲ್ಲ ನೋಡ್ರಿ ನಯನ. ಏನು ತರ್ಬೇಕಂದ್ರೆ ನಾವೇ ತಂದು ಕೈಗೆ ಇಡಬೇಕು. ಕೆಳಗೆ ಇಳಿಯಲ್ಲ ಕಾರ್ ಬಿಟ್ಟು, ಎಲ್ಲಿ ಹೋಗಲ್ಲ, ಏನೂ ಕೇಳಲ್ಲ. ನಿಮ್ಮ ಪಪ್ಪ ಗ್ಲಾಸಲ್ಲಿ ಇಳಿಸಿ ಹೋಗಲ್ಲ, ಶೆಕೆ ಶೆಕೆ ಆಗ್ತೈತೆ ನನಗೆ.
ಡೋರ್ ತಕ್ಕಳಮ್ಮ.